ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದ ಚಾಮರಾಜನಗರದ ಕನ್ನಡ ಚಳುವಳಿಗಾರರು ಹಾಗೂ ಕಮಾಂಡೋ ಸೋಪ್ ಪಟಾಕಿ ಮಾರಾಟಗಾರರಾದ ದಿವಂಗತ ಹವಿ ನಟರಾಜು ಅವರ ಪುತ್ರ ಮೋಹನ್. ಬೆಳಕಿನ ಹಬ್ಬ ದೀಪಾವಳಿ ನಾಡಿನ ಸಮಸ್ತ ಜನರ ಸಂಕಷ್ಟಗಳನ್ನ ದೂರ ಮಾಡಲಿ, ಎಲ್ಲರ ಬದುಕನ್ನ ಹಸನು ಮಾಡಲಿ ಎಂದು ಆಶಿಸಿದ್ದಾರೆ. ಶುಭ ಕೋರುವವರು ಹವಿ ನಟರಾಜ್ ಅವರ ಪುತ್ರ ಮೋಹನ್, ಕಮಾಂಡೋ ಸೋಪ್ ಹಾಗೂ ಪಟಾಕಿ ಮಾರಾಟಗಾರರು, ಚಾಮರಾಜನಗರ.
ನಾಡಿನ ಸಮಸ್ತ ಜನತೆಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿ ನಾಡಿನ ಸಮಸ್ತ ಜನತೆಗೆ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಎಲ್ಲರ ಬಾಳಿನಲ್ಲಿ ಬೆಳಕು ಚೆಲ್ಲಲಿ ಎಂದು ಆಶಯಿಸುತ್ತೇನೆ. ನಾವು ಸುಮಾರು 40-50 ವರ್ಷದಿಂದ ನಮ್ಮ ತಂದೆಯವರಾದ ಶ್ರೀ ಆವಿ ನಟರಾಜವರು ಕನ್ನಡ ಚಳವಳಿಗಾರರಾಗಿದ್ದರು. ಅವರ ಮಗನಾದ ನಾನು CN Mohan Kumar ಪಟಾಕಿ ವ್ಯಾಪಾರವನ್ನು ಮತ್ತು ಕಮಾಂಡೋ ಸೋಪ್ ಮಾರಾಟವನ್ನು ಚಾಮರಾಜನಗರದಲ್ಲಿ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿರ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.